ಹಾಯ್ ಎಲ್ಲರೂ ಹೇಗಿದ್ದೀರಾ? ಈಗಾಗಲೇ ನಾನು ಹಾಕಿರೋ ತಂಬೆಲ್ ಕೂಡ ಎಲ್ಲರೂ ನೋಡಿದ್ದೀರಾ ಅಂದ್ಕೊತಾ ಇದ್ದೀನಿ.
Hi hello guys, welcome back to Gamya Yashu YouTube channel. ಇವತ್ತು ಇಲ್ಲಿ ಮಳೆ ಕೂಡ ಬರ್ತಾ ಇದೆ. 10 ಮಿನಿಟ್ಸ್ ಆಗುವಂಥ ರೆಸಿಪಿಯನ್ನು ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ಮಳೆ ಕೂಡ ತುಂಬ ಜೋರಾಗಿ ಬರ್ತಾ ಇದೆ. ಸಾಯಂಕಾಲ ಸ್ನ್ಯಾಕ್ಸ್ ಏನಾದ್ರು ತಿನ್ನೋಣ ಅಂತ 10 ಮಿನಿಟ್ಸ್ಗೆ ಆಗುವಂಥ ರೆಸಿಪಿ ಕೋಡ್ಬಳೆಯನ್ನು ಕೂಡ ಮಾಡ್ತಾ ಇದ್ದೀನಿ. ಸ್ಪೂನು ಓಂಕಾಳು, 1 ಟೇಬಲ್ ಸ್ಪೂನು ಬಿಳಿ ಎಳ್ಳು ತೊಗೊಂಡಿದ್ದೀನಿ, 2 ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅಷ್ಟು ಅರಿಶಿನ ತೊಗೊಂಡಿದ್ದೀನಿ, 1 ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ 1.5 ಗ್ಲಾಸ್ ಹಿಟ್ಟು ತೊಗೊಂಡಿದ್ದೀನಿ. ಸ್ಟವ್ ಹಚ್ಕೊಂಡಿದ್ದೀನಿ. ಒಂದು ಕಡಾಯನ್ನು ಕೂಡ ಇಟ್ಕೊಂಡಿದ್ದೀನಿ. ಕಡಾಯಿ ಇಟ್ಕೊಂಡು ಸ್ವಲ್ಪ ಬಿಸಿ ಆದ ಮೇಲೆ ಒಂದು ಗ್ಲಾಸ್ ನೀರನ್ನು ಹಾಕ್ತಾ, ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಚಿಟಿಕೆ ಅರ್ಧ ಟೀ ಸ್ಪೂನ್ ಹೋಮ್ ಕಾಳು, 1 ಟೇಬಲ್ ಸ್ಪೂನ್ ಬಿಳಿ, 2 ಟೇಬಲ್ ಸ್ಪೂನ್ ಖಾರದ ಪುಡಿ. ಚೆನ್ನಾಗಿ ಕುದಿ ಬರೋವರೆಗೂ ಹಿಂಗಂತ ಇರಬೇಕು. ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಇಲ್ಲ ಅಂದರೆ ಡಾಲ್ಡಾ ಕೂಡ ನಾವು ಹಾಕೋಬೋದು. ನಾನು ಡಾಲ್ಡಾ ಇಲ್ಲದ ಕಾರಣ ನಾನು ತುಪ್ಪ ಹಾಕ್ತೀನಿ. ಡಾಲ್ಡಾ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ನೀರು ಕುದಿಬೇಕು. ನೀರು ಕುದಿದಾಗ ಸ್ವಲ್ಪ ಟೇಸ್ಟ್ ನೋಡಬೇಕು, ಉಪ್ಪು ಖಾರ ಆಗಿದೆಯೋ ಇಲ್ಲ ಅಂತ ಸ್ವಲ್ಪ ಟೇಸ್ಟನ್ನು ಕೂಡ ನೋಡೋಣ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಈ ಥರ ನೀರು ಚೆನ್ನಾಗಿ ಕುದ್ದಾಗ ನಾವೇನು 1.5 ಗ್ಲಾಸು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀವೋ ಅದನ್ನು ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಕೊಂತ ಮೈದಾ ಹಿಟ್ಟು ಹಾಕೊಂತ ಈ ಥರ ತಿರುಗಿಸ್ಕೋಬೇಕು. ಈ ಥರ ಒಂದು ಬಟ್ಟೆಯನ್ನು ಹಿಡ್ಕೊಂಡು ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ಟವನ್ನು ಕೂಡ ಆಫ್ ಮಾಡ್ಕೊತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ದಾದಮೇಲೆ ಇದನ್ನು ಒಂದು ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಹಾಕೊಂಡಿದ್ದೀನಿ. ಹಿಟ್ಟನ್ನ ಚೆನ್ನಾಗಿ ಮೇದಿಸ್ಕೋಬೇಕು. ಇವಾಗ ಚಕ್ಲಿ ಒಳಗೆ ಎಣ್ಣೆ ಬಳ್ಕೊತಾ ಇದ್ದೀನಿ. ಎಣ್ಣೆ ಬಳ್ಕೊಂಡ್ರೆ ಹಾಯ್ ಮಾಡ್ಕೊಳ್ಳಿ. ಹಾಯ್. ಅವ್ರು ಈ ಥರ ಉದ್ದಕ್ಕೆ ಹಾಕೊಡ್ತಿದ್ದಾರೆ, ನಾನು ಈ ಥರ ರಿಂಗ್ ಮಾಡ್ಕೊಡ್ತಾ ಇದ್ದೀನಿ. ನಮ್ಮಮ್ಮ ಮೇದಿಸ್ತಾ ಇದ್ದಾರೆ. ಹಾಯ್ ಮೇಡಮ್ಮ. ಮೂವರು ಒಂದೊಂದು ಕೆಲಸ ಮಾಡ್ಕೊತಾ ಇದ್ದೀವಿ. ಇವಳು ತುತ್ತೂರಿ ಇಟ್ಕೊಂಡು ಕುತ್ಕೊಂಡಿದ್ದಾಳೆ, ನೋಡ್ತಾ ಇದ್ದಾಳೆ ಯಾರು ಏನೇನು ಮಾಡ್ತಾ ಇದೀವಿ ಅಂತ. ತುತ್ತೂರಿ ಇಟ್ಕೊಂಡು ನಾಚಿ ಆಗೋಗ್ಬಿಡುತ್ತೆ ಅವಳಿಗೆ ಹಂಗೆ ಹೇಳಿದ್ಕೆ. ಎಣ್ಣೆಗೆ ಬಿಡ್ತಾ ಇದ್ದೀನಿ. ಎಣ್ಣೆ ಕೂಡ ಕಾದಿದೆ. ಇವಾಗ ನಾವು ರಿಂಗ್ ಕೋಡ್ಬೆಗಳನ್ನು ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ.
ಆ ಥರ ಹಂಗೆ ತಿರುವಾಕ್ತಾ ಇರಬೇಕು. ಎಣ್ಣೆಲಿ ಹಾಕಿದ್ಮೇಲೆ ಗರಿ ಗರಿ ಚೆನ್ನಾಗಿರ್ತವೆ. ಮಕ್ಕಳು ಲಂಚ್ ಬಾಕ್ಸ್ಗೆ, ಸ್ನ್ಯಾಕ್ಸ್ಗೆ, ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸ್ ಕೂಡ ಚೆನ್ನಾಗಿರುತ್ತೆ ತೊಗೊಂಡೋಗೋಕ್ಕೆ. ಪುಟ್ ಪುಟ್ಟದಾಗಿದ್ದರೆ ಚಿಕ್ಕ ಚಿಕ್ಕದ ಈ ಥರ ಎಲ್ಲ ಗೋಳಿದ ಮೇಲೆ ಗರಿ ಗರಿಯಾದ ಕೋಡ್ಬಳೆ ರೆಡಿಯಾಗಿದೆ. ಫೈನಲ್ ಆಗಿ ಗರಿ ಗರಿಯಾದ ಕೋಡ್ಬಳೆ ಈ ರೀತಿ ಬಂದಿದೆ. ತುಂಬ ರುಚಿ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಒಮ್ಮೆ ನಾನು ಕೂಡ ಟ್ರೈ ಮಾಡಿದೆ. ಮುರಿದ್ರೆ ಹಿಂಗಾಗುತ್ತೆ ನೋಡಿ, ಎಷ್ಟು ಗರಿ ಗರಿಯಾಗಿದೆ. ತಿನ್ನೋಕ್ಕೂ ತುಂಬ ಚೆನ್ನಾಗಿದೆ. ಟೇಸ್ಟ್ ಕೂಡ ಮಾಡಿದ್ದೀನಿ. ಟೇಸ್ಟ್ ಕೂಡ ತುಂಬ ಸಖತ್ತಾಗಿದೆ. 10 ಮಿನಿಟ್ಸ್ ಕೋಡ್ಬಳೆ ರೆಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ 10 ಮಿನಿಟ್ಸ್ ಕೋಡ್ಬಳೆ ಹೇಗಿದೆ, ನಿಮ್ಗೆ ಹೇಗಿದೆ ಅಂತ ಹೇಳಿ ಪ್ಲೀಸ್. ಈ ವಿಡಿಯೋ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.